ನೋಡಿ ಸ್ವಾಮಿ ನಾವಿರೋದು ಹೀಗೆ.
ಹಲೋ ಸ್ನೇಹಿತರೆ, welcome back to our Kannada YouTube channel. ನೋಡಿ ಸ್ವಾಮಿ ನಾವಿರೋದು ಹೇಗೆ. ದುಬಾರೆಯನ್ನು ಮುಗಿಸ್ಕೊಂಡು ದುಬಾರೆಯಿಂದ ಇಲ್ಲೇ ದುಬಾರೆಯಿಂದ ಒಂದು ಹನ್ನೆರಡು ಕಿಲೋಮೀಟ್ರು, ಕುಶಾಲನಗರದಿಂದ ಎರಡೂವರೆ ಕಿಲೋಮೀಟ್ರು ದೂರದಲ್ಲಿರುವಂಥ ನಿಸರ್ಗಧಾಮನ ನೋಡೋಕ್ಕೆ ಹೊರಟಿದ್ದೀವಿ. ಬನ್ನಿ ನೋಡಿ, ನಿಸರ್ಗಧಾಮಕ್ಕೆ ನಾವು ಬಂದ್ವಿ. ಈಗ ಇಲ್ಲಿ ನಿಸರ್ಗಧಾಮದಲ್ಲಿ ಅಂದರೆ ಈ ಬಿಸಿಗೆ ಬೇಸಿಗೆನಲ್ಲೂ ಕೂಡ ಒಳ್ಳೆ ಟೂರಿಸ್ಟ್ ಸ್ಪಾಟ್ ಅಂತ ಹೇಳ್ಬೋದು. ಒನ್ ಡೇ ಟ್ರಿಪ್ಪಿಗೆ ನಿಸರ್ಗಧಾಮ, ಗೋಲ್ಡನ್ ಟೆಂಪಲ್ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ನಲ್ಲ, ಇದು ದುಬಾರೆ, ಚಿಕ್ಲಿಹೊಳೆ ಜಲಾಶಯ, ಇದು ಈ ಸರೌಂಡಿಂಗ್ಸ್ ಎಲ್ಲ ಮುಗಿಸ್ಕೊಂಡು ಹೊರಡ್ಬೋದು. ನಾವಿಲ್ಲಿ ಬಂದು ಇಳಿದ ತಕ್ಷಣ ಪಾರ್ಕಿಂಗಿಗೆ ಕೂಡ ಒಳ್ಳೆ ವ್ಯವಸ್ಥೆ ಇದೆ. ಇಲ್ಲಿ ಮುಂದೆ ನಿಸರ್ಗಧಾಮದ ಮುಂಭಾಗ ಪರ್ಚೇಸ್ ಮಾಡುವಂಥವರಿಗೆ ಅಂದರೆ ಫ್ಯಾನ್ಸಿ ಐಟಮ್ಸು ಮತ್ತು ಬ್ಯಾಗ್ಸು, ಇದು ಸ್ಲಿಪ್ಪರ್ಸು, ಶೂ, ಈ ಥರದ್ದು ಚಿಕ್ಕ ಪುಟ್ಟ ಐಟಮ್ಸ್ಗಳನ್ನ ಪರ್ಚೇಸ್ ಮಾಡೋಕ್ಕೆ, ಮತ್ತು ಜ್ಯೂಸು ಮತ್ತು ಸ್ನ್ಯಾಕ್ಸು, ಇದಕ್ಕೆ ಐಸ್ ಕ್ರೀಮ್ಸ್, ಇದಕ್ಕೆಲ್ಲ ಒಳ್ಳೆ ವ್ಯವಸ್ಥೆ ಇದೆ. ಹಾಗೆ ಇದು ಒಂದು ದಿನದ ಪ್ರವಾಸಕ್ಕೆ ಹೇಳಿ ಮಾಡಿಸಿದಂಥ ಸ್ಥಳ ಅಂತ ಹೇಳ್ಬೋದು. ಯಾಕೆಂದರೆ ಇದರ ಸುತ್ತ ನಾನು ಹೇಳಿದ್ನಲ್ಲ, ಇಲ್ಲಿ ಮತ್ತು ಗೋಲ್ಡನ್ ಟೆಂಪಲ್ ಕೂಡ ಇದೆ. ಇಲ್ಲಿಂದ ಒಂದು ಹತ್ತು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಅದರೊಳಗೆ ಚಿಕ್ಲಿಹೊಳೆ ಜಲಾಶಯಕ್ಕೆ ನಾವು ಹೋಗಲಿಲ್ಲ, ಯಾಕೆಂದರೆ ಅಲ್ಲಿ ನೀರಿರಲಿಲ್ಲ. ನಾವು ದುಬಾರಿನಲ್ಲೇ ಸ್ವಲ್ಪ ಓಡಾಡಿ ಎಲ್ಲ ಟಯರ್ಡ್ ಆಗಿದ್ವಿ. ನೋಡಿ, ನನ್ನ ಮಗ ಮಲ್ಕೊಂಡ್ಬಿಟ್ಟಿದ್ದ, ಅಲ್ಲಿ ಬರೋದ್ರೊಳಗೆ ಮಲ್ಕೊಂಡ್ಬಿಟ್ಟಿದ್ದಾನೆ. ಹಾಗಾಗಿ ನಾವು ಸೀದಾ ಒಳಗಡೆ ಹೋಗೋಣ ಅಂಥೇಳಿ ಬಂದ್ವಿ. ಇಲ್ಲಿ ಸ್ಪೈಸಸ್ಸು ಕೂಡ ಕೊಡಗು ಜನ ಡಿಸ್ಟಿಕ್ ಹೆಸರಾಗಿರೋ ಸ್ಪೈಸಸ್ಸು ಸ್ಪೈಸಸ್ ಕೂಡ ತುಂಬ ಸಿಗುತ್ತೆ. ಟಯರ್ಡ್ ಆಗಿದ್ದಿದ್ದರಿಂದ ಫಸ್ಟು ನಾವು ಐಸ್ ಕ್ರೀಮ್ ತಿನ್ನೋ ಪ್ಲ್ಯಾನ್ ಮಾಡಿಕೊಂಡು ಒಳಗಡೆ ಬಂದ್ವಿ. ನೋಡಿ, ಐಸ್ ಕ್ರೀಮ್ ತಿನ್ಕೊಂಡು ನನ್ನ ಮಗ ಇದ್ದಿದ್ದಿದ್ರೆ ನನ್ನ ಮಗ ಕೂಡ ತಿಂತಿದ್ದ. ಅಲ್ಲಿಂದ ಐಸ್ ಕ್ರೀಮ್ ತಿಂದು ಮತ್ತು ಪರ್ಚೇಸ್ ಮಾಡಲಿಕ್ಕೆ ಹೊರಗಡೆ ಆ ನಂತರ ಬರೋಣ ಅಂಥೇಳಿ ಸೀದಾ ಒಳಗಡೆ ಹೋಗೋಣ ಅಂತ ರೆಡಿ ಆದ್ವಿ. ಅಷ್ಟರಲ್ಲಿ ನನ್ನ ಕಸಿನ್ಸ್ ಎಲ್ಲ ಬಂದರು, ಅವರು ಕೂಡ ಐಸ್ ಕ್ರೀಮ್ ತಿನ್ನೋಣ ಅಂಥೇಳಿ ತಿಂದ್ಕೊಂಡ್ರು. ಮತ್ತು ಒಳಗಡೆ ಬಂದಾಗ ಪ್ರವೇಶ ಶುಲ್ಕ ನಾನು ನಿಮ್ಗೆ ಹೇಳಬೇಕು, ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಲಾಸ್ಟು ಈಗೊಂದು ಒನ್ ಇಯರ್ ಕೂಡ ಆಗಿಲ್ಲ, ಟ್ವೆಂಟಿ ರುಪೀಸ್ ಇದ್ದಿದ್ದಂಥ ಪ್ರವೇಶ ಶುಲ್ಕ ಸಿಕ್ಸ್ಟಿ ರುಪೀಸ್ ಆಗಿಬಿಟ್ಟಿದೆ. ಏನಪ್ಪ ಆಶ್ಚರ್ಯ, ಹೊಸ ಒನ್ ಟು ಡಬಲ್ ಅಲ್ಲ ರೀ. ಗೌರ್ಮೆಂಟ್ ಎಲ್ಲೆಲ್ಲೆಲ್ಲ ಪಬ್ಲಿಕ್ಕಿಂದ ದುಡ್ಡನ್ನು ಕಲೆಕ್ಟ್ ಮಾಡ್ಬೋದು ಸಾಧ್ಯ ಆಗುತ್ತೋ ಅಲ್ಲೆಲ್ಲ ಕಲೆಕ್ಟ್ ಮಾಡ್ತಿದೆ. ಫೈನಲಿ ನಾವು ಎಲ್ಲರೂ ಟಿಕೆಟ್ ಮಾಡಿಕೊಂಡು ಕಾವೇರಿ ನಿಸರ್ಗಧಾಮದ ಒಳಗಡೆಗೆ ಹೋಗೋಣ ಅಂಥೇಳಿ ಮುಂದೆ ಒಂದು ಫೋಟೋ ತೊಗೊಂಡು ಒಳಗಡೆ ಹೊರಟ್ವಿ. ಫಸ್ಟ್ ಹೊರಗಡೆ ಫಸ್ಟ್ ಒಳಗಡೆ ಹೋಗ್ತಿದ್ದಂಗೆ ಒಂದು ಹ್ಯಾಂಗಿಂಗ್ ಬ್ರಿಡ್ಜ್ ಸಿಗುತ್ತೆ. ಆ ಹ್ಯಾಂಗಿಂಗ್ ಬ್ರಿಡ್ಜನ್ನು ದಾಟಬೇಕಾದ್ರೆ ಕೆಳಗಡೆ ಕಾವೇರಿ, ಕೊಡಗಿನ ಜೀವನದಿಯಾಗಿರುವಂಥ ಕರ್ನಾಟಕದ ಜೀವನದಿ ಅಂತಲೇ ಅನ್ಬೋದು. ಬೆಂಗಳೂರಿಗೆ ಎಸ್ಪೆಷಲಿ ನೀರು, ಕುಡಿಯೋ ನೀರಿನ ಮೂಲ ಆಗಿರುವಂಥ ಕಾವೇರಿ ನದಿ ಹರಿತಾ ಇದೆ. ಇಲ್ಲಿರೋ ಎಲ್ಲ ಮರಗಳಿಗೆ ನೋಡ್ತಾ ಇದ್ದೀರಲ್ಲ, ನೀಲಗಿರಿ ಮರಗಳಿಗೆ, ಆಯಾ ಮರಗಳಿಗೆ ಆ ಮರದ ಹೆಸರುಗಳನ್ನು ಮೆನ್ಷನ್ ಮಾಡಿದ್ದಾರೆ. ಅಂದರೆ ಯಾ ಗೊತ್ತಾಗಲಿ ಯಾವ್ಯಾವ ತಳಿಯ ಮರಗಳು ಇದೆ ಅಂತ ಹೇಳಿ ಗೊತ್ತಾಗಲಿ ಅಂತ. ನೀರು ಕಾವೇರಿ ನದಿ ಬತ್ತು ಹೋಗಿರೋದ್ರಿಂದ ಇಲ್ಲಿ ನೀರಿರುವಾಗ ತುಂಬ ದೊಡ್ಡ ದೊಡ್ಡ ಮೀನುಗಳಿರುತ್ತೆ ಇಲ್ಲಿ. ಇವಾಗ ಅಲ್ಲಿ ಮರಳಿನ ಮೂಟೆ, ಹಳೇದು ಬ್ರಿಡ್ಜ್ ಇದೆ, ಅದು ಲಾಸ್ಟ್ ಟೈಮು ಪ್ರವಾಹ ಬಂದಾಗ ಕೊಚ್ಕೊಂಡು ಹೋಗಿದೆ. ಮತ್ತು ಬೋಟಿಂಗ್ ವ್ಯವಸ್ಥೆ ಕೂಡ ಇದೆ. ಇಲ್ಲಿಂದ ಈ ಬ್ರಿಡ್ಜನ್ನು ದಾಟಿ ನಾವು ಆಚೆ ಬದಿ ಹೋಗ್ತಿದ್ದಂಗೆ ಬಲಭಾಗದಲ್ಲಿ ಬೋಟಿಂಗ್ ವ್ಯವಸ್ಥೆ ಇದೆ. ನೋಡಿ, ಇಲ್ಲಿ ಕೆಳಗಡೆ ಬೋಟಿಂಗ್ಗೋಸ್ಕರ ಮಾಡಿರುವಂಥದ್ದು. ಬಟ್ ಇವಾಗ ನದಿ ಬತ್ತಿರೋದ್ರಿಂದ ಬೋಟಿಂಗ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಈ ಬಿರು ಬೇಸಿಗೆನಲ್ಲೂ ಕೂಡ ಫಸ್ಟು ಹಚ್ಚ ಹಸಿರಾಗಿದೆ. ಬಟ್ ಬ್ಯಾಂಬೂಸ್ ಒಳಗಡೆ ಗಾರ್ಡನ್ ಇದೆ, ಬ್ಯಾಂಬೂ ಗಾರ್ಡನ್, ಅದು ಒಣಗಿದೆ ಅನಿಸುತ್ತೆ. ನೋಡಿ, ಇಲ್ಲಿ ದೋಣಿ ವಿಹಾರಕ್ಕೆ ದಾರಿ ಅಂತ ಹೇಳಿ ಬೋರ್ಡ್ ಹಾಕಿದ್ದಾರೆ.
ಬೋಟಿಂಗ್ ಇಲ್ಲಿ
ಇಲ್ಲಿ ರೈಟ್ ಸೈಡಿಗೆ ಕೆಳಗಡೆ ಇಳ್ಕೊಂಡು ಹೋಗಬೇಕು. ಅದ್ರ ಮುಂದೆ ಒಂದು ಮ್ಯಾಪ್ ವ್ಯೂ ಕೊಟ್ಟಿದ್ದಾರೆ, ಯಾವ್ಯಾವ ಕಡೆ ಏನೇನಿದೆ ಅಂಥೇಳಿ. ಒಂದು two to three hours quality ಟೈಮಿಂಗ್ಸ್ನ ಇಲ್ಲಿ ಸ್ಪೆಂಡ್ ಮಾಡ್ಬೋದು. ಇಲ್ಲಿ ಈ ಗಾರ್ಡನಲ್ಲಿ ಪ್ರಮುಖವಾಗಿ ಅಲ್ಲಿ ಏನಿದೆ ಅಂತಂದರೆ ಲೆಫ್ಟ್ ಸೈಡಲ್ಲಿ ಹೋಗ್ತಿದ್ದಂಗೆ ಜಿಂಕೆ ವನ ಇದೆ, ಪಕ್ಷಿಧಾಮ ಬರ್ಡ್ ಪಾರ್ಕ್ ಇದೆ. ನೋಡಿ, ಇಲ್ಲಿ ಕಾವೇರಿ ಮಾತೆ ಮುಂದೆ ಒಂದು ಚಿಕ್ಕ ಪ್ರತಿಮೆ ಮಾಡಿ ಪೂಜೆ ಮಾಡ್ತಿದ್ದಾರೆ.
ಮೌರ್ಯ ಮಲ್ಕೊಬಿಡ್ತಾನೆ ತುಂಬ ಎಂಜಾಯ್ ಮಾಡ್ತಿದ್ದಾನೆ.
ಅಲ್ಲಿ ಆ ಕಡೆಗೆ ಕಾಟೇಜಸ್ ಕೂಡ ಇದೆ, ಇಲ್ಲಿ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಕೂಡ ಇದೆ. ಕಾಟೇಜಸ್ಸು ಒಳಗಡೆ ಪೇ ಮಾಡಿ ನೀವು ಇಲ್ಲೇ ಉಳ್ಕೊಳ್ಬೋದು. ಒಳ್ಳೆ ತಣ್ಣಗಿರುವಂಥ ಒಂದು ಕಾಡಿನಲ್ಲಿರುವಂಥ ಒಂದು ಅನುಭವ. ಹಾಗೆ ಲೆಫ್ಟ್ ಸೈಡಿಗೆ ಹೋಗ್ತಿದ್ದಂಗೆ ಹೋಟೆಲ್ ವ್ಯವಸ್ಥೆ ಕೂಡ ಇದೆ. ಹೋಟೆಲ್ ಯಾರಾದರೂ ಹಸ್ತಿರೋರಿಗೆ ಒಳಗಡೆನೆ ಊಟ ಕೂಡ ವ್ಯವಸ್ಥೆ ಇದೆ. ಮತ್ತು ನವ ಜೋಡಿಗಳಿಗೆ ಸುತ್ತಾಡ್ಕೊಂಡು ಹೋಗಲಿಕ್ಕೆ ಒಳ್ಳೆ ಪ್ರವಾಸಿ ತಾಣ. ನನ್ನ ಮಗ ಫುಲ್ಲು ಕೋಲ್ಡ್ ಇದ್ದಿದ್ದರಿಂದ ಫುಲ್ ಮಲ್ಕೊಬಿಟ್ಟಿದ್ದ. ಇವಾಗ ಒಂದು ಸ್ವಲ್ಪ ರಿನೋವೇಷನ್ಸ್ ವರ್ಕು ಅದು ಇದು ಅವಾಗವಾಗ ಮಾಡ್ತಾಯಿದ್ರು. ಸೊ ನಾವು bamboo park first bamboo park ನೋಡಿಕೊಂಡು ಬ್ಯಾಂಬೂ ಪಾರ್ಕಲ್ಲಿ ಫೋಟೋ ತೊಗೊಳ್ಳೋಣ ಅಂತ ಬಂದಿದ್ದೀವಿ. ಇಲ್ಲಿ ಎಲ್ಲ ನೋಡ್ತಾ ಇದ್ದೀರಲ್ಲ ಬ್ಯಾಂಬೂ ಪಾರ್ಕು, ಇವಾಗ ಇಷ್ಟು ಓಪನಾಗಿ ಕಾಣಿಸ್ತಾ ಇದೆಯಲ್ವಾ ನೀವು. ಮ ಅದೆಲ್ಲ ಗ್ರೀನ್ ತುಂಬಿರುವಾಗ, ಅಂದರೆ ಫುಲ್ ಹಸಿರಾಗಿರುವಾಗ, ಮಳೆಗಾಲದ ಒಂದು ಇನ್ನೊಂದು ಒನ್ ಮಂತ್ ಬಿಟ್ಕೊಂಡು ಬಂದ್ರಿ ಅಂತಂದರೆ ಫುಲ್ ಕತ್ತಲೆ ಆಗಿರುತ್ತೆ.
ಹೌದು, ಅಲ್ಲೆಲ್ಲ ಹಾ ಮಕ್ಕಳಿಗೆ ಡ್ಯಾನ್ಸ್
ಅಷ್ಟೊಂದು ಹಚ್ಚ ಹಸಿರಿನಿಂದ ಫುಲ್ಲು. ನೋಡಿ, ಇಲ್ಲಿ ಹೊನ್ನೆ ಮರ, ಯಾವ್ಯಾವ ಮರಗಳು ಅಂತ ಹೇಳಿ ಅಲ್ಲಲ್ಲೇ ಬೋರ್ಡ್ ಹಾಕಿದ್ದಾರೆ. ನಮಗೆ ಆ ಮರಗಳನ್ನ ನಮ್ಮ ಮಕ್ಕಳಿಗೆ ನಮಗೆ ಗುರುತಿಸ್ಲಿಕ್ಕೆ ಸಾಧ್ಯ ಆಗಬೇಕು ಅಂತ ಹೇಳಿ. ನೋಡಿ, ಬ್ಯಾಂಬೂ ಪಾರ್ಕ್ ಫುಲ್ಲು. ಮತ್ತು ಮೇಂಟೆನೆನ್ಸ್ ಕೂಡ ಅಷ್ಟೆ. ಇಲ್ಲಿ ಬ್ಯಾಂಬೂ ಪಾರ್ಕ್ ಕೆಳಗಡೆ ಎಲ್ಲ ನೀಟಾಗಿ ಸ್ವಚ್ಛವಾಗಿ ರೆಡಿ ಮಾಡ್ತಾರೆ. ಮತ್ತು ಮರ ಗಿಡಗಳ ಮೇಲೆ ನೋಡಿ, ಇಲ್ಲಿ ಚಿರತೆ, ಹುಲಿ, ಸಿಂಹ ಈ ಥರದ ಪ್ರಾಣಿಗಳು, ಪ್ರಾಣಿ ಪಕ್ಷಿಗಳನ್ನ ಚ ಚಿತ್ರಗಳನ್ನು ಮಾಡಿ ಅದನ್ನು ಪ್ರೊಜೆಕ್ಟ್ ಮಾಡಲಿಕ್ಕೆ ಟ್ರೈ ಮಾಡಿದ್ದಾರೆ. ಮುಂದೆ ಮುಂದೆ ನಾನು ಹೋದಾಗೆ ನನ್ನ ವೈಫು ಹಿಂದೆ ವಿಡಿಯೋ ಮಾಡ್ಕೊಂಡು ಬರ್ತಿದ್ದಾಳೆ.
ಹೊರಗಡೆ ಎಷ್ಟು ಬಿಸಿಲಿದೆ.
ನೋಡಿ, ಎಂಟ್ರೆನ್ಸಲ್ಲಿ ಈ ಥರ ಕಲಾಕೃತಿಗಳು, ಕೂತ್ಕೊಂಡು ಅಲ್ಲಲ್ಲೇ ರೆಸ್ಟ್ ಮಾಡಲಿಕ್ಕೆ. ಎಸ್ಪೆಷಲಿ ಇದು ಮ ಈ ಪಾರ್ಕ್ ಉದ್ದೇಶ ಏನಂದರೆ ಬಂದು ಕೂತ್ಕೊಂಡು ರೆಸ್ಟ್ ಮಾಡೋದು ಮತ್ತು ಕೊಡಗಿನ ಸ್ಥಳೀಯರ ಜೀವನ ಶೈಲಿ ಏನಿದೆ ಅದನ್ನು ತಿಳಿಸ್ಕೊಡ್ಲಿಕ್ಕೆ. ಮತ್ತು ಇಲ್ಲಿ ನೋಡಿ, ಈಗ ಕೊಡವರ ಒಂದು ನೃತ್ಯ, ಕೊಡವರ ಸಾಂಪ್ರದಾಯಿಕ ನೃತ್ಯ ಏನಿರುತ್ತೆ ಕೋಲಾಟ, ಅದನ್ನು ತೋರಿಸ್ಲಿಕ್ಕೋಸ್ಕರ ಒಂದು ಇದನ್ನು ಮಾಡಿ ಸ್ಟ್ಯಾಚುಗಳೆಲ್ಲ ಮಾಡಿ ಇಟ್ಟಿದ್ದಾರೆ ನೋಡಿ. ಕೋಲಾಟ ಕೊಡಗಿನ ಸಾಂಪ್ರದಾಯಿಕ ಉಡುಗೆನಲ್ಲಿ ಜೆಂಟ್ಸು, ಇದು ಲೇಡೀಸ್ದು ಕೂಡ ಆಚೆ ಬದಿಯಲ್ಲಿ ಇನ್ನೊಂದು ಬದಿಯಲ್ಲಿ ಮಾಡಿದ್ದಾರೆ. ಅದನ್ನು ನೋಡಿಕೊಂಡು ಮುಂದೆ ಹಾಗೆ ಆ ದಾರಿನಲ್ಲಿ ಗಾರ್ಡನ್ ವ್ಯವಸ್ಥೆ ಇದೆ, ಅಲ್ಲಿ ಹೋಗ್ಬೋದು. ಹಿಂಗೆ ಪೂರ್ತಿ ಒಳಗಡೆ ನೋಡಿ, ಇಲ್ಲಿ ಅಲ್ಲಿ ಕಾಟೇಜಸ್, ಇದು ಪ್ರೈವೇಟ್ ಏರಿಯಾ, ಈ ಕಡೆ ಒಳಗಡೆ ಹೋಗಲಿಕ್ಕೆ ಅವಕಾಶ ಇಲ್ಲ. ಸೊ ಬ್ಯಾಂಬೂ ಏರಿಯಾ ಒಳಗಡೆ ಹೋಗೋಣ.
ಎಲ್ಲ ಶಾರ್ಟ್ ಕಟ್ ಹೋಗ್ತಿದ್ದಾರೆ, ನಡೀಲಿಕ್ಕಾಗಲ್ಲ ಅಂತ ಫುಲ್ ಸುಸ್ತಾಗಿದ್ದಾರೆ ಇಲ್ಲಿ.
ನಾನಿವಾಗ ಶಾರ್ಟ್ಕಟ್ಟಲ್ಲಿ ಹೊರಟ್ಬಿಟ್ಟಿದ್ದೀನಿ, ಆ ಕಡೆಯಿಂದ ಬರ್ತಾಯಿದ್ದಾಳೆ ನನ್ನ ವೈಫು ವಿಡಿಯೋ ಮಾಡ್ಕೊಂಡು ಮಾಡಿಕೊಂಡು.
ಎನರ್ಜೆಟಿಕ್ ಆಗಿ.
ನಮ್ಮ ಮಾವನ ಮಗ ಇಲ್ಲಿ ಕೋತಿ ಕೆಲಸ ಎಲ್ಲ ಮಾಡ್ಕೊಂಡು ಬರ್ತಿದ್ದಾನೆ ನೋಡಿ ಇಲ್ಲಿ. ಮತ್ತು ಇಲ್ಲಿ ಬಂದರೆ ರೈಟ್ ಸೈಡಲ್ಲಿ ನೋಡಿ, ಈಗ ತೋರಿಸ್ತೀನಿ. ಆದಿವಾಸಿಗಳ ಏನು ಹಿಂದಿನ ಕಾಲದಲ್ಲಿ ಇವಾಗಲೂ ಕೂಡ ಕಾಡು ಜನಾಂಗ ಏನಿದ್ದಾರೆ, ಆದಿವಾಸಿ ಜನಾಂಗ ಕೊಡಗಿನಲ್ಲಿ, ಇವರು ಯಾವ ಥರದ ಜೀವನ ಶೈಲಿ ಇತ್ತು ಅನ್ನೋದನ್ನು ತೋರಿಸ್ಲಿಕ್ಕೆ, ಪ್ರತಿಬಿಂಬಿಸಲಿಕ್ಕೆ ಅಂತ ಹೇಳಿ ಈ ಥರದ ಸ್ಟ್ಯಾಚ್ಯೂಗಳನ್ನು ನೋಡಿ ಅಲ್ಲಿ ಕೊಟ್ಟಿದ್ದಾರೆ, ಕೊಡಗಿನ ಜೀವನ ಶೈಲಿ ಅಂತ ಹೇಳಿ ಅದನ್ನು ಪ್ರತಿಬಿಂಬಿಸುವಂಥ ಒಂದು ನೋಡಿ. ಅಷ್ಟು ಆರಾಮಾಗಿ ಅಂಕಲ್ ಒಬ್ಬರು ಕೂತ್ಕೊಂಡು ಮೊಬೈಲ್ ನೋಡ್ಕೊಂಡು ಕೂತಿದ್ದಾರೆ, ಬಂದಿರೋದು ಇಲ್ಲಿ ಎಂಜಾಯ್ ಮಾಡೋಕ್ಕೆ. ಅವ್ರ ಅಂಕಲ್ ಮೊಬೈಲ್ ನೋಡ್ಕೊಂಡು ಕೂತಿದ್ದಾರೆ ನೋಡಿ. ಇದು ನಂದಿ ಮರ, ಇದು ನಾನು ಇವಾಗ ತೋರಿಸ್ತಾ ಇದ್ದೀವಲ್ವ, ಇದು ನಂದಿ ಮರ. ನಾನು ತುಂಬ ಈ ಕಡೆಗೆ ಕೊಡಗು, ಚಿಕ್ಕಮಗಳೂರು ಕಡೆ ಎಲ್ಲ ಈ ಫರ್ನಿಚರ್ಗಳೆಲ್ಲ ಈ ನಂದಿ ಮರದಿಂದ ಮಾಡ್ತಾರೆ. ಈ ನಂದಿ ಮರ ಸಾಫ್ಟ್ ಇರುತ್ತೆ ಅಂತ ಹೇಳಿ ಈ ಕಡೆ ನಾನು ಸ ನನ್ನ ನಮ್ಮ ಕಡೆ ಎಲ್ಲ ಮಂಡ್ಯ ಕಡೆ ಎಲ್ಲ ಇದು ನಂದಿ ಮರ ಸಿಗಲ್ಲ, ಈ ಕಡೆ ವೆಸ್ಟರ್ನ್ ಘಾಟ್ಸಲ್ಲಿ ಸಿಗುತ್ತೆ. ನನ್ನ ಮಗ ಎದ್ದ, ಬರ್ಡ್ ಪಾರ್ಕ್ ಬಂದಿದೆ. ಸೊ ಅವನು ಬರ್ಡ್ಸ್ ಅಂದ ತಕ್ಷಣ ಎದ್ದು ಕೂತ್ಕೊಬಿಡ್ತಾನೆ ನೋಡಿ. ಬರ್ಡ್ ಪಾರ್ಕ್ ಮೇಯ್ನ್ ಅಟ್ರಾಕ್ಷನ್ ಇವಾಗ ರೀಸೆಂಟಾಗಿ ಮಾಡಿರೋ ಅಂಥದ್ದು ಬರ್ಡ್ ಪಾರ್ಕು ನೋಡಿ ಇಲ್ಲಿ.
ಯಾರಿಗೆ ಡಿಶ್ ಮಾಡ್ತಿದ್ಯದು?
ಬರ್ಡ್ ಪಾರ್ಕ್ ಒಳಗೆ ಹೋಗೋಣ ಅಂಥೇಳಿ ಇಲ್ಲಿ ನಮಗೆ per head thirty rupees charge ಮಾಡ್ತಾರೆ. ಇಲ್ಲಿ ತುಂಬ ಸಾಕಷ್ಟು ಥರದ ಪಕ್ಷಿಗಳು ಮತ್ತು ಸಣ್ಣ ಪುಟ್ಟ ಪ್ರಾಣಿಗಳು, ಊಡ ಈ ಥರದ್ದೆಲ್ಲ ಇದ್ದಾರೆ ಇದ್ದಾವೆ. ಪ ವರ್ತ್ ಅನಿಸುತ್ತೆ ತರ್ಟಿ ರುಪೀಸು. ಬಟ್ ಆದರೆ ಫೋಟೋ ತೆಗೆಸ್ಕೊಳ್ಳಿ, ಮತ್ತೆ ಒಳಗಡೆ ಹೋದ್ಮೇಲೆ ಫೋಟೋ ತೆಗೆಸ್ಕೊಳ್ಳಿಕ್ಕೆ ನೋಡಿ thirty rupees per person board ಹಾಕಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಫೋಟೋ ತೆಗೆಸ್ಕೊಳ್ಳಿಕ್ಕೆ ಸಿಕ್ಸ್ಟಿ ರುಪೀಸ್ ಪರ್ ಪರ್ಸನ್. ಅಂದರೆ ಮೆಕಾವು ಇರುತ್ತಲ್ಲ, ದೊಡ್ಡ ಜಾತಿಯ ಗಿಳಿ ನೋಡಿ, ಉಡ ಇದೆಲ್ಲ ಕೈಯಲ್ಲಿ ಇಟ್ಕೊಂಡು ಅಥವಾ ಕೈ ಮೇಲೆ ಎತ್ಕೊಂಡು ಫೋಟೋ ತೆಗೆಸ್ಕೊಳ್ಳೋಕ್ಕೆ ಅವಕಾಶ ಇದೆ. ನಾವು ಒಳಗಡೆ ಹೋದ ತಕ್ಷಣ ಆ ಪಕ್ಷಿಗಳ ಆಹಾರದ ಕ್ರಮದ ಬೋರ್ಡ್ ಹಾಕಿದ್ರು ಹಾಕಿದ್ದಾರೆ ನೋಡಿ. ಇಲ್ಲಿ ನಿಸರ್ಗಧಾಮ ಪಕ್ಷಿ ಏನೇನು ಕೊಡ್ತೀವಿ ಅಂತ ಹೇಳಿ, ಇವತ್ತು ಏನೇನು ಕೊಡ್ತೀವಿ, ಅದಕ್ಕೆ ಏನೇನು ಸ್ಪ್ರೇ ಮಾಡ್ತೀವಿ, ಅದೆಲ್ಲ ಮಾಹಿತಿ ಬೋರ್ಡ್ ಇತ್ತು. ಮತ್ತು ಮೆಕಾವನ್ನ ಮಾತಾಡಿಸ್ತಿದ್ವಿ ನಾನು ನನ್ನ ಮಗ.
ಮೆಕಾವ್ ಮುಟ್ಟು ಅಂದರೆ ಭಯ ಬೀಳ್ತಿದ್ದ ನಾನು, ಅಂದರೆ ವೈಟ್ ಪಾರಿವಾಳನ.
ಅದೇನು ಮಾಡಲ್ಲ ಮೌರ್ಯ, ಟಚ್ ಮಾಡು.
ಮತ್ತು ಅಲ್ಲಿಂದ ಮುಂದೆ ಫೋಟೋ ಸೆಷನ್ ಮಾಡಲಿಕ್ಕೆ ಅವಕಾಶ ಇರೋವಂಥದ್ದು ಇಲ್ಲಿ ನೋಡಿ. ಇಲ್ಲಿ ದೊಡ್ಡ ದೊಡ್ಡ ಪಕ್ಷಿಗಳಿದೆಯಲ್ಲ, ಇದಕ್ಕೆಲ್ಲ ಟ್ರೈನಿಂಗ್ ಕೊಟ್ಟಿದ್ದಾರೆ. ಅಂದರೆ ಅದಕ್ಕೆ ಫುಡ್ನ ಕೊಡ್ತಾರೆ. ನಾವಿಲ್ಲಿ ಫೋಟೋ ತೆಗೆಸ್ಕೊಳ್ಳಿಕ್ಕೆ ಹೋದರೆ ಅವರಿಗೆ ಫುಡ್ ಹಾಕಿದ ತಕ್ಷಣ ಅದು ನಾವು ಬಂದು ನಮ್ಮ ಶೋಲ್ಡ್ರ್ ಮೇಲೆ ಕೂತ್ಕೊಳ್ಳುತ್ತೆ. ನಾನು ಲಾಸ್ಟ್ ಟೈಮ್ ನನ್ನ ವೈಫು ನಾವೆಲ್ಲ ಫೋಟೋ ಲಾಸ್ಟ್ ಟೈಮೆಲ್ಲ ದುಡ್ಡು ಕೊಟ್ಟು ಫೋಟೋ ತೆಗೆಸ್ಕೊಂಡಿದ್ರಿಂದ ಈ ಸಲ ನೋಡಿ ಇಲ್ಲಿ ಎಷ್ಟು ದೊಡ್ಡ ಉಡ ಇದೆ. ಇದನ್ನು ಕೂಡ ಕೈ ಮೇಲೆ ಎತ್ಕೊಂಡು ಫೋಟೋ ತೆಗೆಸ್ಕೋಬೋದು. ಫೋಟೋ ಈ ಥರ ಪ್ರಾಣಿಗಳನ್ನ ಹತ್ತಿರದಿಂದ ಮುಟ್ಟಿ ನೋಡಲಿಕ್ಕೆ ಅವಕಾಶ ಇದೆ. ದೊಡ್ಡ ದೊಡ್ಡ ಜಾತಿಯ ಉಡ ಅಂದರೆ ಒಂಥರ ನೋಡಿದ್ರೆ ಮೊಸಳೆ ರೀತಿ ಕಾಣುತ್ತಪ್ಪ ಇದು. ಮತ್ತು ಈ ಕಡೆ ಅದ್ರಾಗೆ ಮತ್ತು ಈಚೆ ಬದಿ ಬಂದರೆ ಆ ಕಡೆಯಿಂದ ಮೊಲ ಇದೆ.
ಟಚ್ ಮಾಡ್ತೀಯಾ?
ಎರಡು ಕ್ಯೂಟ್ ಆಗಿರುವಂಥ ಮೊಲ ಇತ್ತು. ಒಂದು ಸ್ವಲ್ಪ ಅನ್ನೇ ಟೈಮ್ ನಮ್ಮ ತಾತನ ಮನೆಯಲ್ಲಿ ತುಂಬ ಮೊಲಗಳನ್ನ ಸಾಕಿದರು. ಅಂದರೆ ಇದಕ್ಕೆ ವ್ಯಾಪಾರ ಮಾಡಲಿಕ್ಕೋಸ್ಕರ ಸಾಕಿದರು. ಆದರೆ ಅದು ಅಷ್ಟೊಂದು ಇದಾಗಲಿಲ್ಲ. ಮತ್ತು ಇಲ್ಲಿ ಫೋಟೋ ತೆಗೆಸ್ಕೊಳ್ಳಿಕ್ಕೆ ಒಳ್ಳೆ ಸ್ಪಾಟ್ ಇದೆ. We love birds ಅಂತ ಹೇಳಿ ಬ್ಯಾಕ್ಗ್ರೌಂಡಲ್ಲಿ ನೀಟಾಗಿ ಕಾಣೋ ಥರ ಇಲ್ಲಿ ನಾವು ಫೋಟೋ ತೊಗೊಂಡ್ವಿ. ನೋಡಿ, ನಾನು ಅದು ಇದರಲ್ಲಿ ಹಾಕಿದ್ದೀನಲ್ಲ ಫೋಟೋ, ಅದೇ ಫೋಟೋ ಅದು. ಮತ್ತು ಅಲ್ಲಿ ಮುಂದೆ ಹೋದರೆ ಗಿಳಿಗಳು ಮತ್ತು ವಿವಿಧ ಜಾತಿಯ ಕೋಳಿಗಳು. ಅಂದರೆ ನಾವು ಒಂದು ಕಾಡು ಕೋಳಿ ಥರದ್ದು ಮತ್ತು ನಾಡು ಕೋಳಿ, ಅದರಲ್ಲೆಲ್ಲ ಈಗ ನಾವು ಹಳ್ಳಿ ಕೋಳಿಗಳಿರುತ್ತಲ್ವ, ನಾಟಿ ಕೋಳಿ, ಅದ್ರ ಆ ಥರದ್ದು ಡಿವ ವಿವಿಧ ಜಾತಿಯದ್ದು ಮತ್ತು ವಿವಿಧ ರೀತಿಯದ್ದು ಪ್ರಾಣಿಗಳು, ಪಕ್ಷಿಗಳು ಎಸ್ಪೆಷಲಿ. ನೋಡಿ ಇಲ್ಲೊಂದು ಜಿಂಕೆ ಇತ್ತು, ಜಿಂಕೆ ಮರಿ. ಅಂದರೆ ಇದು ಇಲ್ಲಿ ಜಿಂಕೆ ಇದು ಪಾರ್ಕ್ ಕೂಡ ಇದೆ. ಬಟ್ ಅದು ಜಿಂಕೆ ಮರಿ ಪೂರ್ತಿ ಸೋತಿರೋ ಥರ ಇತ್ತು. ಮತ್ತು ಮುಂದೆ ಬಂದರೆ ರಾಜಹಂಸ ಹಂಸಗಳು. ನನ್ನ ಮಗ ಫುಲ್ ಕ್ಯೂರಿಯಸ್ ಆಗಿದ್ದಾನೆ. ಕ್ಯೂರಿಯಸ್ ಆಗಿ ನೋಡಿ ನನ್ನ ಮಗ ಫುಲ್ ಬಗ್ಗಿ ನೋಡ್ತಾ ಇದ್ದಾನೆ, ಹಾಗೆ ಇಟ್ಕೊಬಿಟ್ಟಿದ್ದಾನೆ, ಬಿಡ್ತಾನೆ ಇಲ್ಲ.
ಬಂದು ನೋಡ್ತಾ ಇದ್ದಾನೆ
ಬಾ ಮಗನೇ ಮುಂದೆ ಹೋಗೋಣ ಅಂದರೆ ಇಲ್ಲ ಇಲ್ಲ ಇಲ್ಲೇ ನಿಂತ್ಕೋತೀನಿ ಅಂತ ನಿಂತಿದ್ದಾನೆ. ಅಲ್ಲಿಂದ ಹಂಸಗಳನ್ನ ನೋಡಿಕೊಂಡು ಅವನು ಫುಲ್ ಎಕ್ಸೈಟ್ಮೆಂಟ್ ಆಗಿದ್ದಾನೆ.
ಮೌರ್ಯ. ಚಿನ್ನಿ, ಬರ್ಡ್ಸ್ ಅಂದ್ರೆ ಹಂಗೇನೆ ಅವನು.
ಅಲ್ಲಿಂದ ಬರ್ಡ್ಸ್, ಹಂಸ, ರಾಜಹಂಸಗಳು ನನಗೂ ಅಷ್ಟೇ ಇದು ಬರ್ಡ್ಸ್ ಅಂದರೆ ತುಂಬ ಖುಷಿ ಆಗುತ್ತೆ. ಮತ್ತು ಇಲ್ಲಿ ನೋಡಿ, ಇಲ್ಲಿ ಇದು ಟರ್ಕಿ ಕೋಳಿ ಅಂತ ಏನು ಹೇಳ್ತೀವಿ, ಟರ್ಕಿ ಕೋಳಿ ಇದು ತುಂಬ ದೊಡ್ಡದಾಗಿರುತ್ತೆ. ಇದ್ರದ್ದು ಮಾಂಸಕ್ಕೆ ಮಾಂಸದ ಉದ್ದೇಶದಿಂದ ಕೂಡ ಬಳಸ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಚಿಕ್ಕ ಚಿಕ್ಕ ಬರ್ಡ್ಸು ಒಳಗ ಒಳಗಡೆ ಸ್ವಚ್ಛಂದವಾಗಿ ಬಿಟ್ಟಿದ್ದಾರೆ. ನಾವು ಶುಕವನಕ್ಕೆ ಹೋಗಿದ್ವಿ. ಶುಕವನದಲ್ಲೂ ಕೂಡ ಇದೇ ಥರ. ಶುಕವನದಲ್ಲಿ ಇದಕ್ಕಿಂತ ತುಂಬ ವೆರೈಟೀಸ್ ಇದೆ. ಅದ್ರ ಬ್ಯಾಕ್ಗ್ರೌಂಡಲ್ಲಿ ನೋಡ್ತಾ ಇದ್ದೀರಲ್ಲ, ಜಿಪ್ ಲೈನು ಮೇಲೆ ಹತ್ತು ನೋಡ್ಲಿಕ್ಕೆ watch tower, D zip line ಆ ಥರದ್ದೆಲ್ಲ ಇದೆ ನೋಡಿ. ಆ ಪಕ್ಷಿಗಳು, ಚಿಕ್ಕ ಚಿಕ್ಕ ಪಕ್ಷಿಗಳು ಸೌಂಡು. ಆಸ್ಟ್ರಿಚ್ ಪಕ್ಷಿ ಇಲ್ಲಿ ಇದಂತೂ ಹತ್ರನೇ ಹೋಗ್ಬೋದು, ಕೈಯಲ್ಲಿ ಮುಟ್ಟಿ ಮುಟ್ಟಿ ನೋಡ್ಬೋದು, ಅಷ್ಟು ಹತ್ರಕ್ಕೆ ಬರುತ್ತೆ. ಅಲ್ಲಿ ಫುಡ್ ತಿನ್ನಿಸ್ಲಿಕ್ಕೆ ಇಟ್ಟಿದ್ರು, ನಾನು ತಿನ್ನಿಸ್ಲಿಕ್ಕೂ ಸಾಹಸ ಮಾಡಿದೆ. ಅಷ್ಟರೊಳಗೆ ಅವರು ತಿನ್ನಿಸ್ಬೇಡಿ, ಅದು ನಾವು ಮಾತ್ರ ಫೀಡ್ ಮಾಡೋಕ್ಕಿರೋದು ಅಂತ ಹೇಳಿದರು. ಎಷ್ಟು ಹತ್ರ ಹತ್ರಕ್ಕೆ ಬಂದಿತ್ತು, ಎಷ್ಟು ದೊಡ್ಡದು, ನನಗಿಂತ ಎತ್ತರ ಇದೆ ಕಣ್ರಿ ಅದು.
ಅದು ಬರ್ಡ್ಸ್ ಫೀಡಿಂಗ್ ಏರಿಯಾ ಇದೆ. ನಾವು ಫೀಡ್ ಮಾಡ್ಬೋದು. ಮೊದಲೆಲ್ಲ ಏನಿತ್ತು ಅಂದರೆ ಫ್ರೀ ಇತ್ತು. ಇಲ್ಲಿ ನೋಡಿ, ಇಲ್ಲೆಲ್ಲ ನೀರಿರುತ್ತೆ. ನೀರಿರುವಾಗ ತುಂಬ ಚೆನ್ನಾಗಿ ಕಾಣುತ್ತೆ ಅಲ್ಲಿ. ಅದು ಹಿಂದೆ ಥೀಮ್ ಮಾಡಿದಾರಲ್ಲ ಅಲ್ಲಿ. ಅಲ್ಲಿಂದ ನೋಡ್ಕೊಂಡು ಮುಂದೆ ಬೇರೆ ಪಕ್ಷಿಗಳನ್ನ ನೋಡೋಣ ಅಂತ ಮುಂದೆ ಬಂದಿದ್ದೀವಿ. ಉಷ್ಟ್ರ ಪಕ್ಷಿ ಅಂದರೆ ಆಸ್ಟ್ರಿಚ್ ನೋಡಿಕೊಂಡು ಮುಂದೆ ಬರೋ ಅಷ್ಟರಲ್ಲಿ ಅವರು ಅಲ್ಲಿಯ ಸಿಬ್ಬಂದಿ ಒಬ್ಬರು ಇದಕ್ಕೆ ಜಿಂಕೆ ಮರಿ ತೋರಿಸಿದ್ನಲ್ಲ, ಅದಕ್ಕೆ ಹಾಲು ಕುಡಿಸೋಕೆ ಬಂದಿದ್ದಾರೆ ಒಳಗಡೆ. ನೋಡಿ, ಅದು ಫುಲ್ ನಿತ್ರಾಣ ಆಗಿಬಿಟ್ಟಿದೆ. ಸೊ ಅದಕ್ಕೆ ಹಾಲು ಕುಡಿಸ್ಲಿಕ್ಕೆ ಅಂತ ಹೇಳಿ ಅವರು ಬರ್ತಿದ್ದಾರೆ. ಅವರು ಹಾಲು ಕುಡ್ಸೋಕೆ ಟ್ರೈ ಮಾಡ್ತಿದ್ದಾರೆ, ಅಂದರೆ ಫೀಡಿಂಗ್ ಬಾಟ್ಲು ತೊಗೊಂಡು. ಅಷ್ಟರಲ್ಲಿ ಪಕ್ಷಿಗಳೆಲ್ಲ ಇದ್ದಿದ್ದೆಲ್ಲ ಅವ್ರ ಸುತ್ತ ಲೈನು ಕುತ್ಕೊಬಿಟ್ಟಿದೆ. ಎಷ್ಟು ಚೆನ್ನಾಗಿದೆ, ಕ್ಯೂಟ್ ಕ್ಯೂಟ್ ಆಗಿತ್ತು ಅಂದರೆ. ನೋಡಿ ಅಲ್ಲಿ ಯಾವ ಥರ ಅದು ಒಂಥರ ಮಕ್ಕಳಿಗೆ ನಾವು ಹಾಲು ಕುಡಿಸ್ತೀವಲ್ವ, ಅದೇ ಥರ ಹಾಲು ಕುಡಿಸ್ತಿದ್ರು. ಬ್ಯಾಕ್ಗ್ರೌಂಡಲ್ಲಿ ಜಿಪ್ ಲೈನ್ ಮಾಡುವಂಥವ್ರು ಮೇಲೆ ಹತ್ತಿ ಜಿಪ್ ಲೈನ್ ಕೂಡ ಮಾಡ್ಬೋದು. ಸಾಹಸ ಕ್ರೀಡೆಗಳು. ನನ್ನ ಮಗ ಫುಲ್ ಖುಷಿಯಾಗಿ ಓಡೋಡಿ ಬರ್ತಿದ್ದಾನೆ. ಅಲ್ಲಿ ತನಕ ನಿದ್ದೆ ಹೊಡಿತಿದ್ದವನು ಇವಾಗ ಪಕ್ಷಿಗಳು ನೋಡಿ ಫುಲ್ ಎಕ್ಸೈಟ್ಮೆಂಟ್ ಆಗ್ಬಿಟ್ಟಿದ್ದಾನೆ. ನೋಡಿ ಇಲ್ಲಿ ಗ್ರೀನ್ ಚಿಕ್ ಅನ್ನೋರು ತುಂಬ ಇಲ್ಲಿ ಒಳಗಡೆ ನಾನು ಹೇಳಿದ್ನಲ್ಲ ಫೋಟೋ ತೆಗೆಸ್ಕೊಳ್ಳಿಕ್ಕೆ ಅವಕಾಶ ಇದೆ ಅಂತ ಹೇಳಿ. ಮೊದಲು ಫ್ರೀಯಾಗಿತ್ತು ರೀ, ಫ್ರೀ ಫ್ರೀ ಆಫ್ ಕಾಸ್ಟಲ್ಲಿ ಕೆಲವು ಪಕ್ಷಿಗಳನ್ನ ಬಿಟ್ಟಿದ್ರು. ಈ ಕಡೆ ಕಾಸ್ಟ್ ದುಡ್ಡು ಕೊಟ್ಟು ಕೂಡ ಮಾಡಲಿಕ್ಕಿತ್ತು. ಇವಾಗ ಅದನ್ನೆಲ್ಲ ಕ್ಲೋಸ್ ಮಾಡಿದ್ದಾರೆ. ನಾನು ಇಲ್ಲಿ ನೋಡಿ, ಇಲ್ಲಿ ಟೇಪ್ ಹಾಕ್ಬಿಟ್ಟಿದ್ದಾರೆ, ಫ್ರೀ ಫ್ರೀ ಅಂತಿದೆ, ನೀವು ಕಾಣಿಸ್ತಾ ಇದೆಯಾ? ಉಚಿತ ಅನ್ನೋದಕ್ಕೆ ಟೇಪ್ ಹಾಕ್ಬಿಟ್ಟಿದ್ದಾರೆ. ಮೊದಲು ಫ್ರೀಯಾಗಿ ನಾವು ಲಾಸ್ಟ್ ಟೈಮ್ ಹೋದಾಗ ಒಳಗಡೆ ಎಲ್ಲ ಪಕ್ಷಿಗಳನ್ನ ಆಟ ಆಡಿಸಿ ಕೈ ಮೇಲೆಲ್ಲ ಕೂರಿಸ್ಕೊಂಡು, ನಾನು ಅದು ವೀಡಿಯೋ ಹಾಕ್ಕೊಡ್ತೀನಿ ನಿಮಗೆ, ಲಾಸ್ಟಲ್ಲಿ ನನ್ನ ವೈಫು ಕೂರಿಸ್ಕೊಂಡೆಲ್ಲ ತೋರಿಸಿದ್ದು.
ಹಾ, ಇಲ್ಲೇ ನಾ ಲಾಸ್ಟ್ ಟೈಮ್ ನಾವು ತಗೊಂಡಿದ್ದು.
ಈ ಟೈಮು ಅದಕ್ಕೂ ದುಡ್ಡು ಮಾಡಿ ಇಟ್ಟಿದ್ದಾರೆ. ಫ್ರೀ ಅನ್ನೋದಕ್ಕೆಲ್ಲ ದುಡ್ಡು ಹಾಕಿ ಇದು ಇದೆಲ್ಲ ಟೇಪ್ ಹಾಕಿ ಎಲ್ಲದಕ್ಕೂ ದುಡ್ಡು, ಎಲ್ಲೆಲ್ಲಿ ದುಡ್ಡು ಮಾಡಲಿಕ್ಕೆ ಸಾಧ್ಯ ಆಗುತ್ತೋ ಅಲ್ಲೆಲ್ಲ ದುಡ್ಡು ಮಾಡೋಕ್ಕೆ ಹೊರಟಿದ್ದಾರೆ.
ಓಕೆ.
ಓಕೆ, ಇನ್ನೇನು ಮಾಡೋಕ್ಕಾಗಲ್ಲ, ಅನಿವಾರ್ಯ. ನಾವು ದುಡ್ಡು ಕೊಟ್ಟೆ ಫೋಟೋ ತೆಗೆಸ್ಕೊಳ್ಬೇಕಾಗತ್ತೆ. ಆದರೆ ತುಂಬ ಖುಷಿ ನೀಡುತ್ತೆ ಇಲ್ಲೊಂಥರ. ಆ ಪಕ್ಷಿಗಳೆಲ್ಲ ಬಂದು ಬಂದು ಕೂತ್ಕೊಳ್ಳುತ್ತೆ ನಮ್ಮ ಮೇಲೆ ಕೂತ್ಕೊಂಡು, ಅದಕ್ಕೇನೋ ಆಹಾರ ಬೇಕು ಅಷ್ಟೇ ಅಲ್ಲ. ನೋಡಿ ಇಲ್ಲಿ ಬೇರೆ ಬೇರೆ ಥರದ ಕೋಳಿಗಳು ನೋಡ್ರಿ, ಇದು ಜೀವನದಲ್ಲೇ ನೋಡಿರಲ್ಲ ಇದು ಯಾವ್ಯಾವ ಕೋಳಿ ಈ ಥರ ಜಾತಿದು ಡಿಫ್ರೆಂಟು. ಮತ್ತು ಆಮೆಗಳಿದೆ ಇಲ್ಲಿ ಪಕ್ಕದಲ್ಲಿ, ಆಮೆಗಳು ದಪ್ಪ ದಪ್ಪ ಆಮೆಗಳು. ಅಂದರೆ ಮೇಂಟೆನೆನ್ಸ್ ಕೊರತೆ ಇದೆ ಇನ್ನು, ಆದರೂ ಇರೋದ್ರಲ್ಲಿ ಪರವಾಗಿಲ್ಲ. ಈ ಬೇಸಿಗೆನಲ್ಲೂ ಇದು ನೋಡಿ, ಇದೊಂಥರ ಕೋಳಿ, ಇದನ್ನು ನೋಡಿದ್ರೆ ಭಯ ಆಗುತ್ತೆ, ಆ ಲೆವೆಲ್ಗಿದೆ ನೋಡಿ ಇಲ್ಲಿ. ಆಯಾ ಬರ್ಡ್ಸ್ಗಳ ಬಗ್ಗೆ ಅಲ್ಲಲ್ಲೇ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಅದರ ಎಲ್ಲಿಂದ ಆರಿಜಿನ್ ಏನು, ಅದು ಯಾವ ದೇಶದ್ದು, ಅದು ಯಾವ ಪ್ರದೇಶದ್ದು ಎಲ್ಲ ನೋ ಇಲ್ಲಿ ಇಟ್ಟಿದ್ದಾರೆ. ನನ್ನ ಮಗ ಫುಲ್ ಕ್ಯೂರಿಯಸ್ ಆಗಿ ನೋಡ್ತಿದ್ದಾನೆ ನೋಡಿ. ಈ ಕೋಳಿಗಳಂತೂ ಒಳ್ಳೆ ಮುದ್ದು ಮುದ್ದಾಗಿ ಒಳ್ಳೆ ಗುಂಡ್ರು ಗೂಳಿ ಇದಾವ್ರಿ. ಅಲ್ಲಿ ನನ್ನ ಮಗ ಫುಲ್ ಓಡಾಡಿಕೊಂಡು ಅಲ್ಲಿ ತನಕ ನಿದ್ದೆ ಹೊಡಿತಿದ್ನಲ್ಲ, ನೀವು ನೋಡಿದ್ರಲ್ಲ, ನೋಡಿ ನೋಡಿ.
ಓಡಾಡ್ಕೊಂಡು ನೋಡ್ತಿದ್ದಾನೆ. ನೋಡಿ, ನಾನು ಫೀಡ್ ಮಾಡಿದೆ ಅಂತ ಹೇಳಿದ್ನಲ್ಲ, ಬೈದ್ಬಿಟ್ರು, ಮತ್ತೆ ಓಡಿ ಬಂದ್ಬಿಟ್ಟೆ. ಅಷ್ಟರಲ್ಲಿ ಹಾಲು ಕುಡಿಸ್ತಿದ್ರಲ್ಲ, ಅಲ್ಲಿಗೆ ಮತ್ತೆ ವಾಪಸ್ ಬಂದರೆ ಆ ಗಿಳಿಗಳೆಲ್ಲ ಅವ್ರನ್ನ ಸುತ್ತಾಕೊಂಡ್ಬಿಟ್ಟಿದೆ. ಅವ್ರ ತಲೆ ಮೇಲೆ ಎಲ್ಲ ಕೂತ್ಕೊಂಡು ಕೂತ್ಕೊಂಡು ನೋಡ್ತಾ ಇದೆ. ಫೈನಲಿ ಇಲ್ಲಿ ನಮ್ಮ ನವ ಜೋಡಿಗಳನ್ನ ಕರ್ಕೊಂಡ್ಬಂದಿದ್ವಲ್ಲ, ಅವ್ರ ಅಪ್ಪ ಅಮ್ಮ ಮತ್ತೆ ಫೋನ್ ಮಾಡ್ತಿದ್ರು, ಬೇಗ ಬೇಗ ಬನ್ನಿ ಬನ್ನಿ ಅಂತ ಫೋನ್ ಮಾಡ್ತಿದ್ದಾರೆ.
ಒಳಗೆ ಎಷ್ಟೊಂದು ಕೂತಿದಾವಲ್ಲ.
ಹಾಗಾಗಿ ನಾವು ಬೇಗ ಹೊರಡುವ ಆತ್ರದಲ್ಲಿ ಹೊರಗಡೆ ಬಂದುಬಿಟ್ವಿ. ಹೊರಗಡೆ ಬಂದ ತಕ್ಷಣ ಮತ್ತೆ ಇಲ್ಲಿ ಇನ್ನೊಂದು ಸಾಂಪ್ರದಾಯಿಕ ಕೊಡಗಿನ ಸಾಂಪ್ರದಾಯಿಕ ನೃತ್ಯದ ಕೋಲಾಟನ ತೋರಿಸುವಂಥ ಇನ್ನೊಂದು ಸ್ಟ್ಯಾಚ್ಯೂ ಕೂಡ ಇತ್ತು. ಅದನ್ನು ನೋಡಿಕೊಂಡು ಮತ್ತು ಮುಂದೆ ಮ ಬೇರೆ ಮರ ಗಿಡಗಳನ್ನ ನೋಡಿಕೊಂಡು ಬೇಗ ಬೇಗ ಹೋಗ್ಬಿಡೋಣ ಹೊರಗಡೆಗೆ ಅಂತ ಹೇಳಿ ಹೊರಟ್ಬಿಟ್ವಿ. ಬನ್ನಿ, ಒಂದು ದಿನದ ಪ್ರವಾಸಕ್ಕೆ ಹೇಳಿ ಮಾಡಿಸಿದಂಥ ಜಾಗ. ಬನ್ನಿ, ಇನ್ನೂ ಸಾಕಷ್ಟು ನೋಡೋಕ್ಕಿದೆ. ನಿಮ್ಮ ಇನ್ನೂ ಸ್ವಲ್ಪ ಸಮಾಧಾನವಾಗಿದ್ದರೆ, ಟೈಮ್ ಇದ್ದರೆ ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು. ನಮ್ಮ ಸ ನೀವು ಹೀಗೆ ನಮ್ಮ ವೀಡಿಯೋಸ್ನ ನೋಡ್ತಾ ಇರಿ. ಇನ್ನಷ್ಟು ಸ್ಥಳಗಳನ್ನ ನಿಮಗೆ ಪರಿಚಯ ಮಾಡಿಸ್ಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ ಈ ಮೂಲಕ.
ಹಾ, ನೋಡಿದ್ವಿ ನಾವು.
ನೋಡಿ, ಇಲ್ಲಿ ಬೋಟಿಂಗೆಲ್ಲ ಖಾಲಿ ಬಿದ್ದಿದೆ. ಬನ್ನಿ, ನೀವು ಕೂಡ ನೆಕ್ಸ್ಟ್ ದಿನಗಳಲ್ಲಿ ಮಳೆ ಆಗುತ್ತೆ, ಬಂದು ಎಂಜಾಯ್ ಮಾಡಿ, ಪ್ಲೇಸ್ನ ಎಂಜಾಯ್ ಮಾಡಿಕೊಂಡು ಹೋಗಿ. ಈ ಸ್ಥಳದ ಬಗ್ಗೆ ಆಗಿರ್ಬೋದು, ಬೇರೆ ಬೇರೆ ಸ್ಥಳಗಳು ನಾವು ವಿಸಿಟ್ ಮಾಡಿರುವಂಥ ಸ್ಥಳಗಳ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ದಯವಿಟ್ಟು ಡೈರೆಕ್ಟಾಗಿ ಕಮೆಂಟ್ ಮಾಡಿ ಅಥವಾ ನಮಗೆ ಡೈರೆಕ್ಟ್ ಮೆಸೇಜ್ ಮಾಡೋ ಮೂಲಕ ನೀವು ಮಾಹಿತಿನ ಪಡ್ಕೋಬೋದು. ಇಲ್ಲಿಗೆ ನಮ್ಮ ಇವತ್ತಿನ ವಿಡಿಯೋನ ಮುಕ್ತಾಯಗೊಳಿಸ್ತಾ ಇದ್ದೀವಿ. ಈ ವಿಡಿಯೋ ಕೊನೆಯಲ್ಲಿ ಕಳೆದ ಬಾರಿ ಹೋಗಿರುವಂಥ ವೀಡಿಯೋಸ್ನ ಹಾಕಿದ್ದೀನಿ, ಅದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಅಲ್ಲಿ ಚಾಕ್ಲೇಟ್ಸ್ ತಗೊಳ್ಳೋದೆಲ್ಲ ನೋಡು, ಚಾಕ್ಲೇಟ್ಸ್. ನನ್ನ ಮಗಳಿಗೆ ಭಾಳ ಇಷ್ಟ ಇದೆ.
ವಾವ್, ಎಷ್ಟದು ಬಾಕ್ಸು?
ಹಂಡ್ರೆಡ್ ರುಪೀಸು.
ಒಂದು ಬಾಕ್ಸಿಗೆ?
ಈಗ ಡೈರಿ ಮಿಲ್ಕ್ ಎಲ್ಲ ಟೆನ್ ರುಪೀಸ್ಗೆ ಒಂದು ಪೀಸ್ ಸಿಗುತ್ತಲ್ವಾ, ತುಂಬ ವರ್ತದು.
ಹಾಂ ಹಾಂ, ಹೌದು. ಹಾಂ, ಹ್ಞೂ ಹ್ಞೂ
ಒಳ್ಳೆ ಟೇಸ್ಟ್ ಇದೆ, ಸೇಮ್ ಡೈರಿ ಮಿಲ್ಕ್ ಟೇಸ್ಟ್ ಇದೆ.
ಹಾಂ, ಡಾರ್ಕ್ ಚಾಕ್ಲೇಟ್ ಅಂದರೆ ನಂಗೆ ತುಂಬ ಇಷ್ಟ.
ಮತ್ತು ಇಲ್ಲಿ ಇವರೇ ಮ್ಯಾನುಫ್ಯಾಕ್ಚರರ್ ಇರ್ತಾರೆ, ಸೊ ಚ ಕಡಿಮೆ ದುಡ್ಡಿಗೆ ಸಿಗುತ್ತೆ.
ಹಾಂ.
All my time I'm waiting you to answer the phone. Nothing seems to happen, but the last stage is gone. I hope somewhere your voice promises less and us more, but still my pillow's on the floor. Anyone could say that we are never assured, for things we're dreaming of are always out of the store. Pages, a lot of pages to forget. I'm so bored to say. Call me if you need a hand. Did you ever think I'm a friend? Everything will come to an end. It's so complicated to let go. I've come to know the hardest words to understand. A life's so easy to pretend.
But everything will last for a night. The rage has come. I felt so young and never call the name you wore from ash to glow. I thought.